ಹಾಯ್ ಹಲೋ ನಮಸ್ತೆ ಸೆಕೆಂಡ್ ಪಿ ಯು ಸಿಯ ಅರ್ಥಶಾಸ್ತ್ರದ ವಿದ್ಯಾರ್ಥಿಗಳಿಗೆ. ಬಂಧುಗಳೇ, ನಾನು ನಿಮ್ಮ ಉಮೇಶ್ ಎನ್ ಬಿ. ನೀವು ನೋಡ್ತಾ ಇದ್ದೀರಾ economics learning platform YouTube ವೇದಿಕೆಯ ಮುಖೇನ ಅರ್ಥಶಾಸ್ತ್ರದ ವಿಷಯವನ್ನ. ಬಂಧುಗಳೇ, ಇದುವರೆಗೂ ಯಾರು ಈ economics learning platform YouTube ವೇದಿಕೆಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವೇದಿಕೆಯ ಒಂದು ಸದುಪಯೋಗವನ್ನ ತಾವೆಲ್ಲ ಪಡೆದುಕೊಳ್ಳಿ ಅಂತ ಹೇಳ್ತಾ, ಈ ದಿನ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಮಾರ್ಚ್ ಹದಿಮೂರರಂದು ನಡೆದಂತಹ ಸೆಕೆಂಡ್ ಪಿ ಯು ಸಿಯ ಪರೀಕ್ಷೆಯ ಒಂದು ಪ್ರಶ್ನೆ ಪತ್ರಿಕೆ ನನ್ನ ಹತ್ರ ಇದೆ. ಅದು ಅರ್ಥಶಾಸ್ತ್ರದ ಪ್ರಶ್ನೆ ಪತ್ರಿಕೆ. ಈ ಪತ್ರಿಕೆಯ ಒಂದು ವಿಶ್ಲೇಷಣೆಯನ್ನ ಈ ದಿನ ನಾವು ಈ ಕ್ಲಾಸ್ನಲ್ಲಿ ಮಾಡ್ತಾ ಹೋಗೋಣ. ಇದರಲ್ಲಿ ಬಹು ಆಯ್ಕೆಯ ಪ್ರಶ್ನೆಗಳು, ಬಿಟ್ಟ ಸ್ಥಳ, ಬಂಧಿಸಿ ಬರೆಯಿರಿ, ಒಂದು ಅಂಕದ ಪ್ರಶ್ನೆ ಮತ್ತು ಎರಡು ಅಂಕದ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ಈ ದಿನದ ಒಂದು ಕ್ಲಾಸ್ ಅನ್ನ ನೋಡ್ತಾ ಹೋಗೋಣ ಒಂದೊಂದಾಗಿ. ಮೊದಲನೇ ಕ್ವಶನ್ ಇದೆ ಬಹು ಆಯ್ಕೆಯಲ್ಲಿ, ಸ್ಥಾನದರ್ಶಕ ತುಷ್ಟಿಗುಣ ವಿಶ್ಲೇಷಣೆಯ ತುಷ್ಟಿಗುಣವನ್ನು ಇದರಲ್ಲಿ ವ್ಯಕ್ತಪಡಿಸಲಾಗುತ್ತದೆ ಅಂತ. ಅಂದ್ರೆ ತುಷ್ಟಿಗುಣವನ್ನ ಎರಡು ರೀತಿಯಲ್ಲಿ ವ್ಯಕ್ತಪಡಿಸುತ್ತೇವೆ. ಒಂದು ಸ್ಥಾನಗಳ ರೂಪದಲ್ಲಿ, ಇನ್ನೊಂದು ಸಂಖ್ಯಾಸೂಚಕವಾಗಿ ಅಂತ. ಒಂದ್ ವೇಳೆ ಶ್ರೇಣಿಗಳ ಮುಖಾಂತರವಾಗಿ ಅಥವಾ ಆದ್ಯತೆಗಳ ಮುಖಾಂತರವಾಗಿ ಅಥವಾ ಪ್ರಥಮ, ದ್ವಿತೀಯ, ತೃತೀಯ ಈ ರೀತಿಯ ಏನಾದ್ರೂ ನಾವು ತುಷ್ಟಿಗುಣವನ್ನ ವ್ಯಕ್ತಪಡಿಸಿದ್ದೇ ಆದರೆ, ಅಳದಿದ್ರೆ ಆದರೆ ಅದನ್ನ ಸ್ಥಾನದರ್ಶಕ ತುಷ್ಟಿಗುಣ ಅಂತ ಕರಿತೇವೆ. ಇನ್ನು ಸಂಖ್ಯಾಸೂಚಕ ಅಂದ್ರೆ ಅದನ್ನ ಅಂಕಿ ಸಂಖ್ಯೆಗಳ ಮುಖಾಂತರವಾಗಿ ಒಂದು, ಎರಡು, ಮೂರು, ನಾಲ್ಕು ಈ ರೀತಿ ಏನಾದ್ರೂ ತುಷ್ಟಿಗುಣವನ್ನ ವ್ಯಕ್ತಪಡಿಸಿದ್ರೆ ಅದನ್ನ ಸಂಖ್ಯಾಸೂಚಕ ತುಷ್ಟಿಗುಣ ಅಂತ ಕರಿತೇವೆ. ಅದಕ್ಕೆ ಒಂದನೇ ಕ್ವಶನ್ಗೆ ಸರಿಯಾದ ಉತ್ತರ ಸಿ, ಸಿ ಆಪ್ಷನ್ ಸರಿಯಾದ ಉತ್ತರ. ಇನ್ನು ಎರಡನೇ ಕ್ವಶನ್ ನೋಡ್ತಾ ಹೋಗೋಣ. ಏನ್ ಎರಡನೇ ಕ್ವಶನ್ ಇದ್ರೆ, ಟಿ ಎಫ್ ಸಿಯು ನೂರು ರೂಗಳು ಮತ್ತು ಟಿ ವಿ ಸಿಯು ಒಂದೂರ ಇಪ್ಪತ್ತೈದು ರೂಗಳ ಗಳಿದ್ದಾಗ ಒಟ್ಟು ವೆಚ್ಚವನ್ನ ಕಂಡುಹಿಡಿಯಿರಿ ಅಂತ. ಅಂದ್ರೆ ಇಲ್ಲಿ ಏನ್ ಕೇಳಿದ್ದಾರೆ ನಮ್ಗೆ? ಟಿ ಸಿ ಅನ್ನ ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ. ಟಿ ಸಿ ಸೂತ್ರ ಏನು? T V C plus T F C ಅನ್ನೋದು ಟಿ ಸಿಯ ಸೂತ್ರ. ಅಂದ್ರೆ ಒಟ್ಟು ವೆಚ್ಚ ಅಂತ ಕರಿತೇವೆ ಇದನ್ನ. ಒಟ್ಟು ವೆಚ್ಚ, ಟೋಟಲ್ ಕಾಸ್ಟ್. ಟೋಟಲ್ ಕಾಸ್ಟ್ ಸೂತ್ರ ಏನು? Total variable cost plus total fixed cost ಅಂತ ಅವ್ರು ಕೊಟ್ಟಿದ್ದಾರೆ. ಎಷ್ಟು ಕೊಟ್ಟಿದ್ದಾರೆ? ವೇರಿಯಬಲ್ ಕಾಸ್ಟ್ ಎಷ್ಟು ಕೊಟ್ಟಿದ್ದಾರೆ? One twenty five plus hundred fixed cost. Total ಸೇರಿದ್ರೆ ಟೂ ಟ್ವೆಂಟಿ ಫೈವ್. ಸರಿಯಾದ ಉತ್ತರ ಟೂ ಟ್ವೆಂಟಿ ಫೈವ್ ಅಂತ. ಅಂದ್ರೆ ಎರಡನೇ ಕ್ವಶನ್ಗೆ ಡಿ ಅನ್ನೋದು, ಆಪ್ಷನ್ ಡಿ ಅನ್ನೋದು ಸರಿಯಾದ ಉತ್ತರ ಅಂತ. ಇನ್ನ ಮಹಾ ಆರ್ಥಿಕ ಕುಸಿತ ವರ್ಷ ಯಾವುದು ಅಂತ ಕೇಳಿದ್ದಾರೆ. ಯಾವುದು ಮಹಾ ಆರ್ಥಿಕ ಕುಸಿತ ವರ್ಷ ಯಾವುದು ಅಂತ.
ಮೂರನೇ ಕ್ವಶನ್ ಯಾವುದು ಅಂದ್ರೆ ಎ ಆಪ್ಷನ್ ಸರಿಯಾದ ಉತ್ತರ, ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು. ಇದು ಅಮೆರಿಕಾದಲ್ಲಿ ಮೊಟ್ಟ ಮೊದಲ ಬಾರಿಗೆ ಸಂಭವಿಸುತ್ತೆ. ಇದು ಇಡೀ ಜಗತ್ತಿನಾದ್ಯಂತ ಏನಾಗುತ್ತೆ, ಪರಿಣಾಮವನ್ನ ಬೀರುತ್ತೆ. ಇದರ ಬಗ್ಗೆಯೂ ಕೂಡ ನಾನು ಹಿಂದಿನ ಕ್ಲಾಸ್ನಲ್ಲಿ ಹೇಳಿದ್ದೇನೆ. ಸೆಕೆಂಡ್ ಪಿ ಯು ಸಿಯ ಒಂದು ಪರೀಕ್ಷೆಗೆ, ಅದು ಅರ್ಥಶಾಸ್ತ್ರದ ಪರೀಕ್ಷೆಗೆ ಉಪಯುಕ್ತವಾಗಿ ಅನ್ನುವಂತ ನಿಟ್ಟಿನಲ್ಲಿ ಮಾಡಿದಂತ ಕ್ಲಾಸ್ಗಳಲ್ಲಿ ನಾನು ಹೇಳಿದ್ದೇನೆ. ಎರಡು ಕ್ಲಾಸ್ ಅಂತ ತಗೊಂಡಿದ್ದೆ, long question with one marks ಮತ್ತು ಎರಡು ಮಾರ್ಕ್ಸ್ಗೆ ಸಂಬಂಧಪಟ್ಟಂಗೆ, ಅದರಲ್ಲಿ ಕೂಡ ಇದರಲ್ಲಿ ಹೇಳಿದ್ದೇನೆ. ಇನ್ನ ನಾಲ್ಕನೇ ಕ್ವಶನ್ ನೋಡ್ತಾ ಹೋಗೋಣ. ಸಾಲದ ಸುಲಭ ಲಭ್ಯತೆಯು ಇದನ್ನ ಉತ್ತೇಜಿಸುತ್ತದೆ ಅಂತ. ಸಾಲದ ಸುಲಭ ಲಭ್ಯತೆಯು ಇದನ್ನ ಉತ್ತೇಜಿಸುತ್ತದೆ ಅಂತ. ಸಾಲ ನಾವು ತಗೊಳ್ತೇವೆ ಅಂದ್ರೆ ಬಡ್ಡಿ ದರ, ಬಡ್ಡಿ ಅನ್ನೋದು, ಬಡ್ಡಿ ರೇಟ್ ಅನ್ನು ಕಡಿಮೆ ಇದ್ದಾಗ ಸಾಲವನ್ನ ಹೆಚ್ಚಿಗೆ ತಗೊಂತೇವೆ, ಬಡ್ಡಿ ರೇಟ್ ಹೆಚ್ಚಿಗೆ ಇದ್ದಾಗ ಸಾಲವನ್ನ ಕಡಿಮೆ ತಗೊಂತೇವೆ. ಅಂದ್ರೆ ಸಾಲದ ಸುಲಭ ಲಭ್ಯತೆ ಅನ್ನೋದು ಬಡ್ಡಿ ದರವನ್ನ ಆಧರಿಸಿದೆ ಅಂತ. ಐದನೇದಕ್ಕೆ ಅದು ನಾಲ್ಕನೇದಕ್ಕೆ ಸಿ ಸರಿಯಾದ ಉತ್ತರ ಅಂತ, ಸಿ ಆಪ್ಷನ್ ಸರಿಯಾದ ಉತ್ತರ, ಅದು ಬಡ್ಡಿ ದರ ಅಂತ. ಇನ್ನ ಐದನೇದು ನೋಡ್ತಾ ಹೋಗೋಣ. ಅನುಭೋಗಿಗಳು ಮತ್ತು ಉತ್ಪಾದಕರು ದೇಶೀಯ ಮತ್ತು ವಿದೇಶಿಯ ಸರಕುಗಳ ನಡುವೆ ಆಯ್ಕೆ ಮಾಡಿಕೊಳ್ಳಬಹುದು. ಈ ಮಾರುಕಟ್ಟೆ ಕೊಂಡಿಯನ್ನು ಹೀಗೆ ಎನ್ನುತ್ತೇವೆ ಅಂತ. ಅಂದ್ರೆ ಸರಕುಗಳ ಮುಖಾಂತರವಾಗಿ ಇಲ್ಲಿ ಏನಾಗುತ್ತೆ, ವಿನಿಮಯನ ನಡೆಯುತ್ತೆ. ಇದನ್ನ ಏನಂತ ಕರಿತೀವಿ? ಉತ್ಪನ್ನ ಮಾರುಕಟ್ಟೆ ಕೊಂಡಿ ಅಂತ ಕರಿತೀವಿ. ಐದನೇ ಕ್ವಶನ್ಗೆ ಸರಿಯಾದ ಉತ್ತರ ಯಾವುದು ಅಂದ್ರೆ ಬಿ, ಉತ್ಪನ್ನ ಮಾರುಕಟ್ಟೆ ಕೊಂಡಿ. ಹಣದ ಮೂಲಕ ನಡೆದೆ ಅದನ್ನ ಹಣದ ಮಾರುಕಟ್ಟೆ ಅಂತ ಕರಿತೇವೆ. ಉತ್ಪಾದನಾಂಗಗಳ ಮುಖಾಂತರ ನಡೆದ್ರೆ ಅದನ್ನ ಉತ್ಪಾದನಾಂಗಗಳ ಮಾರುಕಟ್ಟೆ ಕೊಂಡಿ ಅಂತ ಕರಿತೇವೆ. ಇಲ್ಲಿ ಏನಾಗಿದೆ, ಸರಕುಗಳ ಮುಖಾಂತರ ನಡೆದಿದೆ, ಅಂದ್ರೆ ಉತ್ಪನ್ನ ಮಾರುಕಟ್ಟೆ ಕೊಂಡಿ. ಐದನೇದಕ್ಕೆ ಸರಿಯಾದ ಉತ್ತರ ಬಿ, ಆಪ್ಷನ್ ಬಿ ಸರಿಯಾದ ಉತ್ತರ, ಅದು ಉತ್ಪನ್ನ ಮಾರುಕಟ್ಟೆ ಕೊಂಡಿ ಅನ್ನೋದು. ಇನ್ನ ಬಿಟ್ಟ ಸ್ಥಳಕ್ಕೆ ಬರೋದಾದ್ರೆ ಬಿಟ್ಟ ಸ್ಥಳಕ್ಕೆ ಬರೋದಾದ್ರೆ ಆರನೇ ಕ್ವಶನ್, ಕೇಂದ್ರೀಯ ಯೋಜಿತ ಆರ್ಥಿಕತೆಯಲ್ಲಿ ಎಲ್ಲಾ ಪ್ರಮುಖ ನಿರ್ಧಾರಗಳನ್ನು ಡ್ಯಾಶ್ ತೆಗೆದುಕೊಳ್ಳುತ್ತದೆ ಅಂತ. ಕೇಂದ್ರೀಯ ಯೋಜಿತ ಆರ್ಥಿಕತೆಯಲ್ಲಿ ಎಲ್ಲಾ ನಿರ್ಧಾರಗಳನ್ನ ಸರ್ಕಾರ ಕೈಗೊಳ್ಳುತ್ತೆ. ಮಾರುಕಟ್ಟೆಯ ಯೋಜಿತ ಆರ್ಥಿಕತೆಯಲ್ಲಿ ಖಾಸಗಿಯವರು ಏನ್ ಮಾಡ್ತಾರೆ, ಎಲ್ಲ ಆರ್ಥಿಕ ನಿರ್ಣಯಗಳನ್ನ ತೆಗೆದುಕೊಳ್ಳುತ್ತಾರೆ. ಅರ್ಥಾತ್ ಆರನೇ ಕ್ವಶನ್ಗೆ ಸರಿಯಾದ ಉತ್ತರ ಯಾವುದು ಅಂದ್ರೆ ಅದು ಸರ್ಕಾರ ಅಂತ. ಇನ್ನು ಏಳನೇ ಕ್ವಶನ್ ನೋಡ್ತಾ ಹೋಗೋಣ. ಬೆಲೆ ಪಡೆಯುವ ವರ್ತನೆಯು ಡ್ಯಾಶ್ ಮಾರುಕಟ್ಟೆಯ ವಿಭಿನ್ನ ಲಕ್ಷಣವಾಗಿದೆ ಅಂತ. ನಾನು ಮಾರುಕಟ್ಟೆ ಲಕ್ಷಣಗಳ ಬಗ್ಗೆ ಹೇಳ್ತಾ ಹೋದಾಗ ಹೇಳಿದ್ದೆ, ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ, ಅಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಬಗ್ಗೆ ಹೇಳ್ತಾ ಹೋದಾಗ ಹೇಳಿದ್ದೆ. ಬೆಲೆ ಬೆಲೆಯನ್ನ ಪಡೆಯುವಂತಹ ಒಂದು ಮಾರುಕಟ್ಟೆ ಯಾವುದು ಅಂದ್ರೆ ಅದು ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಅನ್ನೋದು. ಇಲ್ಲಿ ಏನಾಗಿರುತ್ತೆ, ಮಾರುವವರು ಮತ್ತು ಕೊಳ್ಳುವವರು ಬೆಲೆಯನ್ನ ಪಡೆದುಕೊಳ್ಳುವವರಾಗಿರ್ತಾರೆ ಅಂತ. ಇಲ್ಲಿ ಬೆಲೆಯನ್ನ ನಿರ್ಧಾರ ಮಾಡೋದು ಯಾವುದು, ಬೇಡಿಕೆ ಮತ್ತು ಪೂರೈಕೆ ಅಂತ. ಇದಕ್ಕೆ ಸರಿಯಾದ ಉತ್ತರ ಯಾವುದು ಏಳನೇ ಕ್ವಶನ್ಗೆ ಪರಿಪೂರ್ಣ ಪೈಪೋಟಿ ಅಂತ. ಇನ್ನ ಎಂಟನೇ ಕ್ವಶನ್ ಯಾವುದು ಅಂದ್ರೆ ಮೌಲ್ಯವರ್ಧಿತ ವಿಧಾನ ವಿಧಾನವು ಡ್ಯಾಶ್ ವಿಧಾನದ ಪರ್ಯಾಯ ಹೆಸರವಾ ಹೆಸರಾಗಿದೆ ಅಂತ. ಅಂದ್ರೆ ಮೌಲ್ಯವರ್ಧಿತ ವಿಧಾನವು ಡ್ಯಾಶ್ ವಿಧಾನದ ಪರ್ಯಾಯ ಹೆಸರಾಗಿದೆ ಅಂತ. ಇದನ್ನ ಜಿ ಡಿ ಪಿಯನ್ನು ಅಳೆಯುವ ಸಂದರ್ಭದಲ್ಲಿ ಹೇಳಿದ್ದೆ. ಅಂದ್ರೆ ಜಿ ಡಿ ಪಿಯ ಮೂರು ಅಳತೆ ಮಾಡುವ ಮೂರು ಮಾಪನಗಳು ಅಂತ ಹೇಳುವಾಗ ಹೇಳಿದ್ದೆ. ಯಾವುದು ಅದು ಅಂದ್ರೆ ಉತ್ಪನ್ನ ವಿಧಾನ ಅಂತ. ಯಾವುದು? ಉತ್ಪನ್ನ ವಿಧಾನ ಅನ್ನೋದು ಎಂಟನೇ ಕ್ವಶನ್ಗೆ ಸರಿಯಾದ ಉತ್ತರ. ಇನ್ನು ಒಂಬತ್ತನೇ ಕ್ವಶನ್ ನೋಡ್ತಾ ಹೋದ್ರೆ, ಭಾರತದಲ್ಲಿ ಕರೆನ್ಸಿಗಳನ್ನು ಕರೆನ್ಸಿಯನ್ನು ಬ್ರಾಕೆಟ್ ನಲ್ಲಿ ನೋಟುಗಳನ್ನು ಚಲಾವಣೆಗೆ ತರುವ ಏಕಮಾತ್ರ ಸಂಸ್ಥೆ ಯಾವುದು ಅಂತ. ಅದು ಆರ್ ಬಿ ಐ ಅಂತ. ಅಂದ್ರೆ ಕೇಂದ್ರೀಯ ಬ್ಯಾಂಕ್, ಕೇಂದ್ರ ಬ್ಯಾಂಕ್ ಅಂತ ಏನ್ ಕರಿತೇವಲ್ಲ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ. ಅದು ಏನ್ ಮಾಡುತ್ತೆ? ನೋಟುಗಳನ್ನ ಮುದ್ರಿಸಿ ಚಲಾವಣೆಗೆ ತರುತ್ತೆ. ಒಂಬತ್ತನೇಕ್ಕೆ ಒಂಬತ್ತನೇ ಕ್ವಶನ್ಗೆ ಸರಿಯಾದ ಉತ್ತರ ಆರ್ ಬಿ ಐ ಅಂತ. ಇನ್ನು ಹತ್ತನೇ ಕ್ವಶನ್ ನೋಡ್ತಾ ಹೋದ್ರೆ, ಭಾರತದ ಭಾರತದಲ್ಲಿ ಡ್ಯಾಶ್ ವರ್ಷವು ಏಪ್ರಿಲ್ ಒಂದರಿಂದ ಮಾರ್ಚ್ ಮೂವತ್ತೊಂದರ ವರೆಗೆ ಇರುತ್ತದೆ ಅಂತ. ಯಾವುದು ಅಂದ್ರೆ ಹಣಕಾಸು ವರ್ಷ ಅಂತ. ಇದ್ರ ಬಗ್ಗೆ ಕೂಡ ನಾನು ಕ್ಲಾಸ್ ಮಾಡಿದ್ದೆ, ಅದ್ರ ಹೇಳಿದ್ದೆ ಅದ್ರ ಬಗ್ಗೆ ಕೂಡ. ಹ್ಮ್ ಯಾವುದು ಅಂದ್ರೆ ಹಣಕಾಸು ವರ್ಷ ಅನ್ನೋದು ಏಪ್ರಿಲ್ ಒಂದರಿಂದ ಮಾರ್ಚ್ ಮೂವತ್ತ್ ಒಂದರ ವರೆಗೆ ಇರುತ್ತದೆ ಅಂತ. ಇನ್ನು ಹೊಂದಿಸಿ ಬರೆಯರಿಗೆ ಬರೋಣ. ಹೊಂದಿಸಿ ಬರೆಯಿರಿ ಅಂತ. ಇದಕ್ಕೆ ಬಂದ್ರೆ ಮಾದರಿ ಅರ್ಥಶಾಸ್ತ್ರ. ಮಾದರಿ ಅರ್ಥಶಾಸ್ತ್ರ ಅನ್ನೋದು ಒಂದು ಕಾರ್ಯತಂತ್ರಗಳ ಮೌಲ್ಯಮಾಪನ ಅಂತ. ಏನ್ ಮಾದರಿ ಅರ್ಥಶಾಸ್ತ್ರ ಅಂದ್ರೆ ಒಂದು ಒಂದು ಯಾವುದೋ ಒಂದು ಉತ್ತಮವಾದಂತ ಒಂದು ವರ್ಷವನ್ನ, ಆಧಾರ ವರ್ಷವನ್ನ ಇಟ್ಕೊಂಡು ಆ ಆಧಾರ ವರ್ಷದ ಮೂಲಕ ನಾವೇನ್ ಮಾಡೋದು, ಅರ್ಥಶಾಸ್ತ್ರವನ್ನ ತಿಳ್ಕೊಳ್ಳೋದು. ಅಂದ್ರೆ ಆರ್ಥಿಕ ಚಟುವಟಿಕೆಗಳನ್ನ ಹೋಲಿಕೆ ಮಾಡೋದು. ಹೋಲಿಕೆ ಮಾಡಿ ಉತ್ತಮವಾದದ್ದ ಅಥವಾ ಕಳಪೆ ಆದದ್ದ ಅದಕ್ಕಿಂತ ಅಂತ ನಾವೇನ್ ಮಾಡ್ತೀವಿ, ಮೌಲ್ಯಮಾಪನವನ್ನ ಮಾಡೋದು. ಈ ಮೌಲ್ಯಮಾಪನ ಮಾಡೋದನ್ನೇ ಯಾವುದು ಏನಂತ ಕರಿತೇವೆ ಅಂದ್ರೆ ಮಾದರಿ ಅರ್ಥಶಾಸ್ತ್ರ ಅಂತ ಕರಿತೇವೆ. ಅಂದ್ರೆ ಸರಿ ಯಾವುದು, ತಪ್ಪು ಯಾವುದು, ಈ ರೀತಿಯಾಗಿ ನಾವೇನ್ ಮಾಡ್ತೀವಿ, ಮೌಲ್ಯಮಾಪನ ಮಾಡ್ತೇವೆ. ಅದನ್ನೇ ಮಾದರಿ ಅರ್ಥಶಾಸ್ತ್ರ ಅಂತ ಕರೀತಾರೆ. ಇದಕ್ಕೆ ಎ ಏಕೆ ಯಾವುದು ಸರಿಯಾದಂದ್ರೆ ಆರನೇದು ಸರಿಯಾದ ಉತ್ತರ ಅಂತ, ಅದು ಕಾರ್ಯತಂತ್ರಗಳ ಮೌಲ್ಯಮಾಪನ ಅನ್ನೋದು. ಇನ್ನು ಬಿ ಬಿ ಬಂದ್ರೆ ಅದು ಕೂಲಿ ದರ. ಕೂಲಿ ದರ ಅನ್ನೋದು ಒಂದನೇದು ವಿ ಎಂ ಪಿ ಎಲ್ ಅಂತ ಐತಲ್ಲ, ಅದು ಸರಿಯಾದ ಉತ್ತರ ಅಂತ. ಇನ್ನ ಗೃಹ ಕೃತ್ಯ ಅನ್ನೋದು ಅಂದ್ರೆ ಇದು ಹಣವಿಲ್ಲದೆ ಹಣವಿಲ್ಲದ ಒಂದು ಕಾರ್ಯ ಅಂತ. ನಾವೇನಾದ್ರು ನಮ್ಮ ಮನೆಯಲ್ಲಿ ಕೆಲಸ ಮಾಡ್ತಾರಲ್ಲ, ಅಂದ್ರೆ ನನ್ನ ತಾಯಂದಿ ತಾಯಿ ಆಗ್ಲಿ ತಂದೆ ಆಗ್ಲಿ ಅವ್ರಿಗೆಲ್ಲ ಯಾರಾದ್ರೂ ನಾವು ಪಗಾರ ಕೊಡ್ತೇವೇನು, ನಮ್ಮ ಮನೆ ಕೆಲಸಕ್ಕೆ ನಾವು ಏನಾದ್ರೂ ಪಗಾರ ಇಸ್ಕೊಂತೀವೇನು? ಇಲ್ಲಲ್ಲ. ಅದನ್ನ ಗೃಹ ಕೃತ್ಯ ಅನ್ನೋದೇನು ಹಣರಹಿತ ವಿನಿಮಯ ಅಂತ. ಇನ್ನು ಎಂ ತ್ರೀ ಎಂ ಫೋರ್ ಅಂದ್ರೆ ವಿಶಾಲ ಹಣ ಮತ್ತು ಸಂಕುಚಿತ ಹಣ. ಸಂಕುಚಿತ ಹಣ ಎಂ ಒನ್ ಎಂ ಟೂ ಆದ್ರೆ ವಿಶಾಲ ಹಣ ಎಂ ತ್ರೀ ಎಂ ಫೋರ್ ಅಂತ. ಇದಕ್ಕೆ ಸರಿಯಾದ ಉತ್ತರ ಯಾವುದು? ಎರಡನೇದ್ದು ಅಂತ. ಡಿಗೆ ಸರಿಯಾದ ಉತ್ತರ ವಿಶಾಲ ಹಣ ಅನ್ನೋದು. ಇನ್ನು ಕಚ್ಚಾ ಸರಕು ಅಂತ ಬರುತ್ತೆ. ಕಚ್ಚಾ ಸರಕು ಅನ್ನೋದು ಇದೊಂದು ಮಧ್ಯವರ್ತಿಯ ಸರಕು. ಕಚ್ಚಾ ಸರಕು ಉತ್ತರ ಯಾವುದು? ಮಧ್ಯವರ್ತಿಯ ಸರಕು. ಅದಕ್ಕೆ ಮೂರನೇದ್ದು ಅಂತ. ಹೀಗೆ ಮೂರನೇದು ಸರಿಯಾದ ಉತ್ತರ ಅಂತ. ಕಚ್ಚಾ ಸರಕು ಅನ್ನೋದು ಮಧ್ಯವರ್ತಿ. ನಾ ಹೇಳೋದೆ ಅನುಭೋಗಿಯ ಸರಕು ಮತ್ತ ಬಂಡವಾಳದ ಸರಕು ಇದನ್ನ ಹೇಳೋ ಹೊತ್ತಿಗೆ ಹೇಳಿದ್ದೆ, ಮಧ್ಯವರ್ತಿ ಸರಕು ಅನ್ನೋದು ಒಂದು ಕಚ್ಚಾ ಸರಕು ಅನ್ನೋದು ಒಂದು ಮಧ್ಯವರ್ತಿಯ ಸರಕು ಅಂತ. ಹ್ಮ್ ಇನ್ನು ಕೆಳಗೆ ಒಂದು ಅಂಕದ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ಮಾರುಕಟ್ಟೆಯ ಆರ್ಥಿಕತೆಗೆ ಒಂದು ಉದಾಹರಣೆ ಕೊಡಿ ಅಂತ. ಮಾರುಕಟ್ಟೆಯ ಆರ್ಥಿಕತೆ ಒಂದು ಉದಾಹರಣೆ ಕೊಡಿ ಅಂತ ಅಂದ್ರೆ ಎಲ್ಲಾ ಆರ್ಥಿಕ ಚಟುವಟಿಕೆಗಳು ಏನಾಗಿರ್ತಾವು, ಖಾಸಗಿ ಅವರ ಒಡೆತನದಲ್ಲಿರ್ತಾವೆ. ಇದನ್ನ ಮಾರುಕಟ್ಟೆಯ ಆರ್ಥಿಕತೆ ಅಂತ ಕರಿತೀವಿ. ಅಲ್ಲಿ ಏನಾಗಿತ್ತು, ಸರ್ಕಾರದ ಒಡೆತನದಲ್ಲಿತ್ತು. ಎಲ್ಲಿ ಕೇಂದ್ರೀಯ ಯೋಜಿತ ಆರ್ಥಿಕತೆಯಲ್ಲಿ. ಇಲ್ಲಿ ಏನಾಗಿದೆ, ಕೇವಲ ಖಾಸಗಿಯವರ ಒಡೆತನದ. ಇದಕ್ಕೆ ಒಂದು ಉದಾಹರಣೆ ಕೊಡಿ ಅಂತ ಕ್ವಶನ್. ಉದಾಹರಣೆ ಅಂದ್ರೆ ಕೆನಡಾ ಆಗಿರ್ಬೋದು, ಜರ್ಮನ್ ಆಗಿರ್ಬೋದು, ಅದೇ ರೀತಿಯಾಗಿ ಆಸ್ಟ್ರೇಲಿಯಾ. ಇದೆಲ್ಲ ಏನಾಗಿದೆ ಅಂದ್ರೆ ಮಾರುಕಟ್ಟೆ ಆರ್ಥಿಕತೆಗೆ ಉದಾಹರಣೆಗಳು ಅಂತ ಹೇಳ್ಬೋದು. ತದನಂತರವಾಗಿ ಇಲ್ಲಿ ಹದಿಮೂರನೇ ಕ್ವಶನ್ ಕೇಳಿದ್ದಾರೆ, ಇಬ್ಬರ ಅನುಭೋಗಿಗಳ ಬೇಡಿಕೆ ರೇಖೆಗಳು ಕ್ರಮವಾಗಿ ಡಿ ಒನ್ ಬ್ರಾಕೆಟ್ ನಲ್ಲಿ P is equal to twenty minus P ಮತ್ತು ಡಿ ಟು ಬ್ರಾಕೆಟ್ ನಲ್ಲಿ P is equal to fifteen minus P ಆದಾಗ ಮಾರುಕಟ್ಟೆಯ ಬೇಡಿಕೆ ರೇಖೆಯನ್ನು ಕಂಡುಹಿಡಿಯಿರಿ ಅಂತ. ಮಾರುಕಟ್ಟೆಯ ಬೇಡಿಕೆ ರೇಖೆಯನ್ನು ಕಂಡುಹಿಡಿಯಿರಿ ಅಂತ. ಇದನ್ನ ಏನು ಅಂದ್ರೆ ಬೇಡಿಕೆ ರೇಖೆಯನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ ಅವ್ರದ್ದು. ಅದನ್ನ ನೋಡ್ತಾ ಹೋಗೋಣ. ಡಿ ಒನ್ ಏನ್ ಕೊಟ್ಟಿದ್ದಾರೆ, P is equal to twenty minus P. In D two ಏನ್ ಕೊಟ್ಟಿದ್ದಾರೆ, P is equal to fifteen minus P. ಯಾರು ನಾನು ಬರ್ತಾನೆ ನಡಿ ಜಗು ಬಂದು. ಹಾ ಇನ್ನೊಂದು ಕಾಲು ಗಂಟೆ ಬಿಟ್ಟು ಬರ್ತೇನೆ, ಇನ್ನೊಂದು ಕಾಲು ಗಂಟೆ. ಅಂದ್ರೆ ಡಿ ಒನ್ ಏನ್ ಕೊಟ್ಟಿದ್ದಾರೆ, ಬ್ರಾಕೆಟ್ ನಲ್ಲಿ ಪಿ ಕೊಟ್ಟಿದ್ದಾರೆ, is equal to twenty minus P. In D two ಏನ್ ಕೊಟ್ಟಿದ್ದಾರೆ, ಬ್ರಾಕೆಟ್ ನಲ್ಲಿ ಪಿ ಕೊಟ್ಟಿದ್ದಾರೆ, is equal to fifteen minus P. ಅವ್ರು ಏನ್ ಕೇಳಿದ್ದಾರೆ ನಮಗೆ, ಮಾರುಕಟ್ಟೆಯ ಬೇಡಿಕೆ ರೇಖೆಯನ್ನು ಕಂಡುಹಿಡಿಯಿರಿ ಅಂತ. ಮಾರುಕಟ್ಟೆಯ ಬೇಡಿಕೆ ರೇಖೆ ಏನಾಗಿರುತ್ತೆ ಅಂದ್ರೆ ಇವೆರಡನ್ನ ಪ್ಲಸ್ ಮಾಡ್ಬೇಕು ನಾವು. ಇವೆರಡನ್ನ ಪ್ಲಸ್ ಮಾಡಿದ್ರೆ ನಮ್ಗೆ ಏನ್ ಸಿಗುತ್ತೆ ಅಂದ್ರೆ fifty five minus two P. Fifty five minus two P ಅನ್ನೋದು ಮಾರುಕಟ್ಟೆಯ ಮಾರುಕಟ್ಟೆಯ ಒಂದು ಬೇಡಿಕೆ ರೇಖೆ ಅಂತ ಹೇಳ್ಬೋದು. ಮಾರುಕಟ್ಟೆಯ ಬೇಡಿಕೆ ರೇಖೆ ಅಂತ ಹೇಳ್ಬೋದು. ಯಾವುದು? Thirty five minus two P ಅನ್ನೋದು. ಅರ್ಥ ಆಯ್ತು? ನೆಕ್ಸ್ಟ್ ಕ್ವಶನ್ ನೋಡ್ತಾ ಹೋಗೋಣ. ಸಿ ಪಿ ಐ ಅನ್ನ ವಿಸ್ತರಿಸಿ ಅಂತ.
ಈ ಸಿ ಪಿ ಐ ಬಗ್ಗೆ ಹೇಳಿದ್ದೆ, ಗ್ರಾಹಕರ ಬೆಲೆ ಸೂಚ್ಯಾಂಕ ಅಂತ ಕರಿತೇವೆ ಕನ್ನಡದಲ್ಲಿ, ಅಂದ್ರೆ ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್ ಅಂತ ಇಂಡೆಕ್ಸ್ ಅಂತ ಹದಿನಾಲ್ಕನೇ ಕ್ವಶನ್ಗೆ ಸರಿಯಾದ ಉತ್ತರ. ಇನ್ನು ಹದಿನೈದನೇದಂದ್ರೆ ಪ್ರಾಥಮಿಕ ಕೊರತೆ ಎಂದರೇನು ಅಂತ. ಪ್ರಾಥಮಿಕ ಕೊರತೆ ಎಂದರೇನು ಅಂತ. ಪ್ರಾಥಮಿಕ ಕೊರತೆ ಅಂದ್ರೆ ಸರ್ಕಾರದ ಆದಾಯದೊಳಗೆ ಸರ್ಕಾರದ ಆದಾಯದೊಳಗೆ ಸರ್ಕಾರ ಮಾಡಿರುವಂತ ವೆಚ್ಚ ಮೈನಸ್ ಏನು ನಾವು ಸಾಲವನ್ನ ಇಸ್ಕೊಂಡಿರ್ತೇವೆ, ಸಾಲವನ್ನ ಇಸ್ಕೊಂಡಿರ್ತೇವಲ್ಲ ಅದರ ಒಂದು ಪಾವತಿಯನ್ನ ಮೈನಸ್ ಮಾಡಬೇಕು. ಸಾಲಕ್ಕಾಗಿ ಅದಕ್ಕೆ ನಾವೇನು ಕೊಟ್ಟಿರ್ತೇವಲ್ಲ ಅಂದ್ರೆ ಸಾಲ ಪಾವತಿ ಅಂದ್ರ ಹ್ಮ್ ಏನ್ ಹೇಳ್ಬೇಕಂದ್ರೆ ಬಡ್ಡಿ ದರ ಅಂತ ಏನ್ ಕೊಟ್ಟಿರ್ತೇವಲ್ಲ ಅದನ್ನ ಮೈನಸ್ ಮಾಡ್ಬೇಕು ಅಂತ. ಅರ್ಥ ಆಗ್ಲಿಲ್ಲ? ಸರ್ಕಾರದ ಆದಾಯದೊಳಗ ಸರ್ಕಾರದ ವೆಚ್ಚ ಮೈನಸ್ ಬಡ್ಡಿ ಪಾವತಿ ಅಂತ, ಅಂದ್ರೆ ಸಾಲದ ಬಡ್ಡಿ ಪಾವತಿಯನ್ನ ನಾವೇನ್ ಮಾಡ್ಬೇಕು, ಮೈನಸ್ ಮಾಡಬೇಕು ಅಂತ. ಅರ್ಥ ಆಯ್ತು? ಇನ್ನ ಪ್ರಾಥಮಿಕ ಕೊರತೆ ಅಂತಲ್ಲ, ಹಾ ಮುಕ್ತ ಆರ್ಥಿಕತೆ ಎಂದರೇನು, ಏನೆಂದು ಅರ್ಥೈಸುವಿರಿ ಅಂತ. ಮುಕ್ತ ಮುಕ್ತ ಆರ್ಥಿಕತೆ ಅಂದ್ರೆ ಏನು? ಮುಕ್ತ ಆರ್ಥಿಕತೆ ಅಂದ್ರ ಏನಾಗಿರುತ್ತೆ ಅಂದ್ರೆ, ಇಲ್ಲ ಈ ಆರ್ಥಿಕತೆ ಒಳಗೆ ಏನಾಗಿರುತ್ತೆ ಅಂದ್ರೆ ಎಲ್ಲಾ ರೀತಿ ಮುಕ್ತವಾಗಿರುತ್ತೆ ಅಂತ, ಹೆಚ್ಚು ಬಹುಪಾಲು ಮುಕ್ತವಾಗಿರುತ್ತೆ ಅಂತ. ವಿನಿಮಯ ಅನ್ನೋದು ಮುಕ್ತವಾಗಿರುತ್ತೆ, ರಫ್ತು ಮತ್ತು ಆಮದುಗಳು ಅಂತ. ಇಲ್ಲಿ ಏನಾಗುತ್ತೆ, ಬಂಡವಾಳಗಳು ಸಂಚಯನ ಆಗುತ್ತೆ. ಅದೇ ರೀತಿ ಸರಕುಗಳು ಅನ್ನೋದು ಮುಕ್ತವಾಗಿ ಸಂಚಯನ, ಯಾವುದೇ ರೀತಿ ನಿರ್ಬಂಧ ಇರುವ ಹಾಗಿಲ್ಲಪ್ಪ. ಯಾವುದರ ಮೂಲಕ? ತೆರಿಗೆಗಳ ಮೂಲಕ ಆಗಿರ್ಬೋದು, ನೀತಿ ನಿಬಂಧನೆಗಳ ಮುಖಾಂತರವಾಗಿ ಆಗಿರ್ಬೋದು. ಇದನ್ನ ಏನಂತ ಕರಿತೀವಿ? ಮುಕ್ತ ಆರ್ಥಿಕತೆ ಅಂತ ಕರಿತೀವಿ. ಉದಾಹರಣೆ ಅಂದ್ರ ಈಗೇನು ಟ್ರಂಪ್ ತೆರಿಗೆಯನ್ನ ಹೆಚ್ಚಿಗೆ ಮಾಡಿದ್ದಾರೆ, ತೆರಿಗೆಯನ್ನ ಹೆಚ್ಚಿಗೆ ಮಾಡಿದ್ದಾರೆ. ಅದರಿಂದ ಏನಾಗುತ್ತೆ, ನಿರ್ಬಂಧ ಅನ್ನೋದಾಗುತ್ತೆ. ಅಂದ್ರೆ ಇಷ್ಟು ಸರಕು ಬರ್ಬೇಕಾಗುತ್ತೆ ಅಂದ್ರೆ ಆಮದು ಆಗುವಂತ, ಅಮೆರಿಕಕ್ಕೆ ಆಮದು ಆಗುವಂತ ಸರಕುಗಳ ಮೇಲೆ ಏನಾಗಿದೆ, ತೆರಿಗೆ ಅನ್ನೋದು ಹೆಚ್ಚಿಗೆ ಆಗಿದೆ.
ಲಾಸ್ಟಿಂದ ಫಸ್ಟ್ವರೆಗೂ ಓದು.
ಇದನ್ನ ಏನಂತ ಕರಿತೀವಿ ಅಂದ್ರೆ ನಿರ್ಬಂಧಿತ ಆರ್ಥಿಕ ವ್ಯವಸ್ಥೆ ಅಂತ ಕರಿತೀವಿ.
ಎರಡು ಪಾಠ ಓದ್ಬಿಟ್ಟೆ.
ಅಲ್ಲಿ ಇಲ್ಲಿ ಏನಾಗಿರ್ಬೇಕು, ಈ ಮುಕ್ತ ಆರ್ಥಿಕತೆ ಅಂದ್ರೆ ಎಲ್ಲವೂ ಮುಕ್ತವಾಗಿರ್ಬೇಕು ಅಂತ, ವಿನಿಮಯ ಅನ್ನೋದು ಮುಕ್ತವಾಗಿರ್ಬೇಕು ಅಂತ, ಆಮದು ರಫ್ತುಗಳಾಗಿರ್ಬೋದು, ಸರಕುಗಳ ಆಮದು ಅವೆಲ್ಲ ಮುಕ್ತವಾಗಿರ್ಬೇಕು ಅಂತ.
ಪಟಾಪಟ್ ಓದು. ಒಂದು ಆರು ಕೊಡ್ತಾರೆ,
ಇದನ್ನ ಏನಂತ ಕರಿತೀವಿ? ಮುಕ್ತ ಆರ್ಥಿಕತೆ ಎಂದು ಕರಿತೀವಿ ನಾವೆಲ್ಲ. ಬಂಡವಾಳ ಸಂಚಯನ ಕೂಡ ಮುಕ್ತವಾಗಿರ್ಬೇಕು. ಹ್ಮ್
ದಿನ ಎರಡೆರಡು ಎರಡೆರಡು ಪಾಠ ಓದ್ಬೇಕು.
ಇನ್ನ ಎರಡು ಅಂಕದ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ಅನುಭೋಗಿ ಆದರ್ಶ ಆಯ್ಕೆಯನ್ನು ನಿರ್ಧರಿಸುವ ಅಂಶಗಳನ್ನು ಪಟ್ಟಿ ಮಾಡಿ ಅಂತ. ಅನುಭೋಗಿ ಆದರ್ಶ ಆಯ್ಕೆಯನ್ನು ನಿರ್ಧರಿಸುವ ಅಂಶಗಳನ್ನು ಪಟ್ಟಿ ಮಾಡಿ ಅಂತ. ಬೆಲೆ ಅನ್ನೋದು ಅನುಭೋಗಿಯ ಆದರ್ಶ ಆಯ್ಕೆಯನ್ನು ನಿರ್ಧರಿಸುತ್ತೆ. ಮಾರುಕಟ್ಟೆಯ ಒಂದು ಆ ಏನಂದ್ರ ಮಾರುಕಟ್ಟೆಯ ಒಂದು ವ್ಯವಸ್ಥೆ ಅನ್ನೋದು, ಮಾರುಕಟ್ಟೆಯ ಒಂದು ವ್ಯವಸ್ಥೆ ಅಥವಾ ಮಾರುಕಟ್ಟೆಯ ಬೆಲೆ ಅಂತ ಕೂಡ ಬರುತ್ತೆ. ಸರಕಿನ ಬೆಲೆ ಆಗಿರ್ಬೋದು, ಮಾರುಕಟ್ಟೆಯ ಬೆಲೆ ಆಗಿರ್ಬೋದು, ಅದೇ ರೀತಿಯಾಗಿ ಅನುಭೋಗಿಯ ಅಭಿರುಚಿ ಆಗಿರ್ಬೋದು, ಅದೇ ರೀತಿಯಾಗಿ ಅನುಭೋಗಿಯ ಆದಾಯ ಆಗಿರ್ಬೋದು. ಇವೆಲ್ಲ ಮಾರು ಏನು ಅನುಭೋಗಿಯ ಆದರ್ಶ ಆಯ್ಕೆಯನ್ನು ನಿರ್ಧರಿಸುವ ಅಂಶಗಳು ಅಂತ ಹೇಳ್ಬೋದು. ಒಂದು ಆದಾಯ, ಬೆಲೆ, ಮಾರುಕಟ್ಟೆಯ ವ್ಯವಸ್ಥೆ, ಅಭಿರುಚಿ, ಸರಕುನ ಒಂದು ಪ್ರಮಾಣ ಆಗಿರ್ಬೋದು, ಕ್ವಾಂಟಿಟಿ ಅಥವಾ ಕ್ವಾಲಿಟಿ, ಇವೆಲ್ಲ ಅನುಭೋಗಿಯ ಆದರ್ಶ ಆಯ್ಕೆಯನ್ನು ಆಯ್ಕೆಯನ್ನು ನಿರ್ಧರಿಸುವ ಒಂದು ಅಂಶಗಳನ್ನು ಅಂಶಗಳು ಅಂತ ಹೇಳ್ಬೋದು. ಇನ್ನ ಬೇಡಿಕೆ ನಿಯಮವನ್ನು ತಿಳಿಸಿ. ಏನು ಬೇಡಿಕೆ ನಿಯಮ? ಬೆಲೆ ಹೆಚ್ಚಾದಾಗ ಬೇಡಿಕೆ ಅನ್ನೋದು ಕಡಿಮೆ ಆಗೋದು, ಅಥವಾ ಬೆಲೆ ಹೆಚ್ಚಾಕತಿ ಬೇಡಿಕೆ ಕಡಿಮೆ ಆಕತಿ, ಬೆಲೆ ಕಡಿಮೆ ಆದಾಗ ಬೇಡಿಕೆಯನ್ನು ಹೆಚ್ಚಾಗುತ್ತೆ. ಇದನ್ನೇ ಬೇಡಿಕೆ ನಿಯಮ ಅಂತ ಕರಿತೀವಿ, ಮಾರ್ಷಲ್ ರವರದ್ದು. ಇನ್ನ ಪ್ರತಿಫಲಗಳ ಪ್ರಮಾಣವನ್ನು ಪ್ರಮಾಣದ ವಿಧಗಳನ್ನು ತಿಳಿಸಿ ಅಂತ ನಾನು ಹೇಳಿದ್ದೆ. I R S, D R S, C R S ಅಂತ. ಅಂದ್ರೆ increase return to scale, decrease return to scale, constant return to scale ಅಂತ ಹೇಳಿದ್ದೆ. ಅಂದ್ರೆ ಏರಿಕೆಯ ಪ್ರತಿಫಲನ, ಇಳಿಕೆಯ ಪ್ರತಿಫಲನ, ಸ್ಥಿರ ಪ್ರತಿಫಲನ ಅಂತ. ಅಂದ್ರೆ ಉತ್ಪಾದನಾಂಗಗಳನ್ನು ಎಷ್ಟು ಪ್ರಮಾಣದಲ್ಲಿ ಬಳಸಿಕೊಂಡು ಎಷ್ಟು ಪ್ರಮಾಣದಲ್ಲಿ ಉತ್ಪಾದನೆ ಮಾಡಲಾಗಿದೆ ಅನ್ನೋದು ಅದಕ್ಕೆ ಸಂಬಂಧಪಟ್ಟಿದ್ದು. ಅರ್ಥಾತ್. ಇನ್ನ ದೀರ್ಘಾವಧಿಯ ವೆಚ್ಚಗಳನ್ನು ಹೆಸರಿಸಿ ಅಂತ, ದೀರ್ಘಾವಧಿಯ ವೆಚ್ಚಗಳನ್ನು ಹೆಸರಿಸಿ ಅಂತ ಕ್ವಶನ್. ಏನ್ ದೀರ್ಘಾವಧಿಯ ವೆಚ್ಚಗಳು? L A C, L M C ಇವು ದೀರ್ಘಾವಧಿಯ ವೆಚ್ಚದ ರೇಖೆಗಳು ಅಂತ. ಅಂದ್ರೆ long long run average cost, long run marginal cost ಅಂತ ಅರ್ಥಾತ್. ಇವು ಅಲ್ಪಾವಧಿಯ ದೀರ್ಘಾವಧಿಯ ವೆಚ್ಚಗಳ ಒಂದು ರೇಖೆಯ ಒಂದು ಹೆಸರು ಅಂತ ಹೇಳ್ಬೋದು. ಇನ್ನ ನಾಲ್ಕು ಉತ್ಪಾದನೆಗಳ ಉತ್ಪಾದನಾ ಅಂಗಗಳ ಯಾವುವು ಮತ್ತು ಅವುಗಳ ಪ್ರತಿಫಲಗಳನ್ನು ಹೆಸರಿಸಿ ಅಂತ. ಉತ್ಪಾದನಾ ಅಂಗಗಳನ್ನು ಕೇಳಿದ್ದಾರೆ ಅಥವಾ ಒಳಸುರಿಗಳು ಅಂತ ಏನ್ ಕರಿತೀವಲ್ಲ ಅದು ಮತ್ತೆ ಅದರ ಒಂದು ಪ್ರತಿಫಲವನ್ನು ಕೇಳಿದ್ದಾರೆ. ನಾನು ಹೇಳಿದ್ದೆ ಏನು? ಭೂಮಿ, ಶ್ರಮ, ಬಂಡವಾಳ, ಸಂಘಟನೆ. ಇದಕ್ಕೆ ಪ್ರತಿಫಲವಾಗಿ ನಾವೇನ್ ಕೊಡ್ತೇವೆ? ಭೂಮಿಗೆ ಗೇಣಿ, ಶ್ರಮಕ್ಕೆ ಕೂಲಿ ಅಥವಾ ಸಂಭಾವನೆ ಅಂತ ಕೂಡ ಕರಿತೇವೆ. ಇನ್ನು ಬಂಡವಾಳಕ್ಕೆ ಬಡ್ಡಿ ದರ, ಇನ್ನು ಇದಕ್ಕೆ ಸಂಘಟನೆಗೆ ಪೈ ಲಾಭ. ಇದು ಉತ್ಪಾದನಾಂಗಗಳಲ್ಲಿ ಇದಕ್ಕೆ ಪ್ರತಿಫಲಗಳು ಅಂತ ಅರ್ಥ ಆಯ್ತು. ನೆಕ್ಸ್ಟ್ ಕ್ವಶನ್ ಏನಿದೆ? ನಾಮ ಮಾತ್ರ ಮತ್ತು ನೈಜ ಜಿ ಡಿ ಪಿ ನಡುವಿನ ವ್ಯತ್ಯಾಸವನ್ನು ತಿಳಿಸಿ. ಇದ್ರ ಬಗ್ಗೆಯೂ ಕೂಡ ಹೇಳಿದ್ದೇನೆ. ಅಂದ್ರೆ ನಾ ಮಾಡಿರುವಂತ ಹಿಂದೆ ಏನು ಮಾಡಿದ್ನಲ್ಲ, ಸೆಕೆಂಡ್ ಪಿ ಯು ಸಿ ಎಕ್ಸಾಮ್ನವರಿಗೆ ಹೆಲ್ಪ್ ಆಗಲಿ ಅಂತ ಒಂದು ಉದ್ದೇಶವನ್ನು ಇಟ್ಕೊಂಡು ಅದರಿಂದಾನೇ ಒಂದು ಮುಕ್ಕಾಲು ಪರ್ಸೆಂಟ್ ಕ್ವಶನ್ಗಳು ರಿಪೀಟ್ ರಿಪೀಟ್ ಆಗಿದ್ದಾವೆ. ಅರ್ಥ ಆಯ್ತು. ನಾಮ ಮಾತ್ರ ಮತ್ತು ನೈಜ ಜಿ ಡಿ ಪಿಗಳ ನಡುವಿನ ವ್ಯತ್ಯಾಸವನ್ನು ಬರೆಯಿರಿ ಅಂತ. ಏನು ನಾಮ ಮಾತ್ರ ಅಂದ್ರೆ ಈ ವರ್ಷದ ಬೆಲೆಗಳಲ್ಲಿ ಏನಾದ್ರೂ ಜಿ ಡಿ ಪಿ ಅನ್ನು ಅಳತೆ ಮಾಡಿದ್ರೆ ಅದನ್ನ ನಾಮ ಮಾತ್ರ ಜಿ ಡಿ ಪಿ ಅಂತ ಕರಿತೀವಿ. ಒಂದು ಆಧಾರ ವರ್ಷವನ್ನ ಇಟ್ಕೊಂಡು ಏನಾದ್ರೂ ಬೆಲೆಗಳನ್ನ ಇದು ಜಿ ಡಿ ಪಿ ಅನ್ನ ಅಳತೆ ಮಾಡಿದ್ರೆ ಅದನ್ನ ನೈಜ ಜಿ ಡಿ ಪಿ ಅಂತ ಕರಿತೀವಿ. ಅರ್ಥ ಆಯ್ತು.
ಇನ್ನ ನಗದು ಮೀಸಲು ಅನುಪಾತ ಮತ್ತು ಶಾಸನಬದ್ಧ ದ್ರವ್ಯತೆ ಅನುಪಾತಗಳ ಅರ್ಥವನ್ನು ನೀಡಿ ಅಂತ. ಅಂದ್ರೆ ಆರ್ ಬಿ ಐ ಅನ್ನೋದು ಒಂದು ಹಣದ ನಿಯಂತ್ರಣಕ್ಕಾಗಿ, ಒಂದು ಆರ್ಥಿಕತೆಯನ್ನ ಸ್ಥಿರತೆ ತರಲು ಹಣದ ಪೂರೈಕೆಯ ಒಂದು ನಿಯಂತ್ರಣ ಮಾಡಲಿಕ್ಕೆ ಈ ಒಂದು ನಗದ ಮೀಸಲು ಅನುಪಾತ ಮತ್ತು ಶಾಸನ ದ್ರವ್ಯದ ಅನುಪಾತವನ್ನ ಏನ್ ಮಾಡ್ತದೆ, ಬಳಸ್ತೈತಿ. ನಗದು ಮೀಸಲು ಅನುಪಾತ ಅಂದ್ರೆ ಏನಪ್ಪ, ಅಥವಾ ಸಿ ಆರ್ ಆರ್ ಅಂತ ಕರಿತೇವೆ, ಸಿ ಆರ್ ಆರ್ ಅಥವಾ ಎಸ್ ಎಲ್ ಆರ್ ಅಂತ ಕರಿತೇವೆ, ಶಾಸನ ಆ ಬದ್ಧ ದ್ರವ್ಯತೆ ಅಂತ ಕರಿತೇವೆ. ಅಂದ್ರೆ ನಗದು ಮೀಸಲು ಅನುಪಾತ ಅಂದ್ರೆ ಬ್ಯಾಂಕುಗಳು ಕೇಂದ್ರ ಬ್ಯಾಂಕಿನಲ್ಲಿ ಇಷ್ಟು ಪ್ರಮಾಣ ಹಣ ಅನ್ನೋದನ್ನ ಇಡಬೇಕು. ಒಂದು ತಮ್ಮಲ್ಲಿರುವಂತ ಹಣದಲ್ಲಿ, ಬ್ಯಾಂಕುಗಳಲ್ಲಿರುವಂತ ಇಂತಿಷ್ಟು ಪ್ರಮಾಣದ ಹಣದಲ್ಲಿ ಕೆಲವೊಂದು ಪ್ರಮಾಣದ ಹಣವನ್ನ, ಸ್ವಲ್ಪ ಪ್ರಮಾಣದ ಹಣವನ್ನ ಏನ್ ಮಾಡಬೇಕು, ಆರ್ ಬಿ ಐ ಅಥವಾ ಕೇಂದ್ರ ಬ್ಯಾಂಕ್ನಲ್ಲಿ ಇಡಬೇಕು. ಇದನ್ನ ನಾವೆಂದು ಕರಿತೀವಿ, ನಗದು ಮೀಸಲು ಅನುಪಾತ ಅಂತ ಕರಿತೀವಿ. ಅದೇ ಶಾಸನ ಮೀಸಲು ಅನುಪಾತ ಅಂದ್ರೆ ಏನು, ತಮ್ಮ ಬಳಿ ಸ್ವಲ್ಪ ಪ್ರಮಾಣ ಇಟ್ಕೋಬೇಕು ಅಂತ. ಅದು ಬಾಂಡುಗಳ ರೂಪದಾಗಿ ಆಗಿರ್ಬೋದು ಅಥವಾ ಭದ್ರತೆಗಳ ಮುಖಾಂತರವಾಗಿರ್ಬೋದು. ಏನ್ ಏನ್ ಮಾಡಿರ್ಬೇಕು, ತಮ್ಮ ಕಡೆನೂ ಡೆಪಾಸಿಟ್ ಅನ್ನೋದನ್ನ ಇಟ್ಕೊಂಡಿರ್ಬೇಕು. ಇದನ್ನ ಶಾಸನ ಮೀಸಲು ಅನು ಅನುಪಾತ ಅಂತ ಕರಿತೀವಿ. ಇನ್ನು ನಗದು ಮೀಸಲು ಅನುಪಾತ ಅಂದ್ರೆ ಆರ್ ಬಿ I ನಲ್ಲಿ ಇಡಬೇಕು, ಇದನ್ನ ನಗದು ಮೀಸಲು ಅನುಪಾತ ಅಂತ ಕರಿತೀವಿ. ಇನ್ನ ಹಣದ ಬೇಡಿಕೆ ಎರಡು ಉದ್ದೇಶಗಳನ್ನ ತಿಳಿಸಿ ಅಂತ. ಹಣದ ಬೇಡಿಕೆ ಎರಡು ಉದ್ದೇಶಗಳು ನಾ ಹೇಳಿದ್ದೆ, ಇದ್ರ ಬಗ್ಗೆ ಕೂಡ ಹೇಳಿದ್ದೇನೆ. ಅಂದ್ರೆ ಸಟ್ಟ ವ್ಯಾಪಾರಕ್ಕಾಗಿರೋ ಆಗಿರ್ಬೋದು, ಅದೇ ರೀತಿಯಾಗಿ ಆ ಮೌಲ್ಯವರ್ಧ ವರ್ಧಕನಾಗಿ ಅಥವಾ ಆ ವಿನಿಮಯ ಮಾಧ್ಯಮಕ್ಕಾಗಿ ಎಲ್ಲ ಹಣದ ಬೇಡಿಕೆ ಅನ್ನೋದು ಕಂಡು ಬರುತ್ತೆ. ಅಂದ್ರೆ ಸಟ್ಟ ವ್ಯಾಪಾರಕ್ಕಾಗಿ ಆಗಿರ್ಬೋದು ಅಥವಾ ವಿನಿಮಯ ಮಾಧ್ಯಮಕ್ಕಾಗಿ ಆಗಿರ್ಬೋದು, ಮೌಲ್ಯವರ್ಧಿತವಾಗಿ ಆಗಿರ್ಬೋದು, ಮೌಲ್ಯ ಸಂಗ್ರಹಣೆಗಾಗಿ ಆಗಿರ್ಬೋದು. ಇದು ಹಣದ ಬೇಡಿಕೆ ಎರಡು ಉದ್ದೇಶಗಳು ಅಂತ ಅರ್ಥ. ಇನ್ನು ಇಪ್ಪತ್ತೈದನೇ ಕ್ವಶನ್ ಕೊಟ್ಟಿದ್ದಾರೆ. C is equal to one fifty plus zero point five Y ನೀಡಿರುವ ಅನುಭೋಗಿಯ ಬಿಂಬಕವಾಗಿದ್ದು ಸ್ವಾಯತ್ತ ಅನುಭೋಗ ಮತ್ತು ಎಂ ಪಿ ಸಿಯ ಮೌಲ್ಯವನ್ನು ಗುರುತಿಸಿ ಅಂತ. ಅಂದ್ರೆ ಇಲ್ಲಿ ಏನ್ ಕೊಟ್ಟಿದ್ದಾರೆ ಅವರು, ಸ್ವಾಯತ್ತ ಅನುಭೋಗ ಮತ್ತು ಪ್ರೇರಿತ ಅನುಭೋಗವನ್ನ ಬಗ್ಗೆ ನಾ ಹೇಳೇನೆ, ಅದಕ್ಕೆ ಸಂಬಂಧಪಟ್ಟಂಗೆ ಇದು ಕ್ವಶನ್. ಸ್ವಾಯತ್ತ ಅನುಭೋಗ ಅನ್ನೋದು ಆದಾಯದೊಂದಿಗೆ ಯಾವುದೇ ಸಂಬಂಧ ಹೊಂದಿರುವುದಿಲ್ಲ, ಆದ್ರೆ ಪ್ರೇರಿತ ಅನುಭೋಗ ಅನ್ನೋದು ಆದಾಯದೊಂದಿಗೆ ಸಂಬಂಧವನ್ನು ಹೊಂದಿರುತ್ತೆ. ಇಲ್ಲಿ ಅವ್ರು ಏನ್ ಕೇಳಿದ್ದಾರೆ, ಎಂ ಪಿ ಸಿನ ಕೇಳಿದ್ದಾರೆ, ಅಂದ್ರೆ ಸೀಮಾಂತ ಅನುಭೋಗ ಪ್ರವೃತ್ತಿಯನ್ನ ಕೇಳಿದ್ದಾರೆ. ಅರ್ಥಾತ್ ಸೀಮಾಂತ ಅನುಭೋಗ ಪ್ರವೃತ್ತಿಯನ್ನು ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂದ್ರೆ ಸ್ವಾಯತ್ತ ಅನುಭೋಗವನ್ನು ತಿಳಿಸಿ. ಅಂದ್ರೆ ಸ್ವಾಯತ್ತ ಅನುಭೋಗ ಅನ್ನೋದು ನೂರ ಐವತ್ತು ಸ್ವಾಯತ್ತ ಅನುಭೋಗ. ಇನ್ನು ಪ್ರೇರಿತ ಅನುಭೋಗ, ಅದು ಪ್ರೇರಿತ ಅಂತ ಸೀಮಾಂತ ಅನುಭೋಗ ಪ್ರವೃತ್ತಿ ಅನ್ನೋದು ಎಷ್ಟು, zero point five Y. M P C ಎಷ್ಟು, ಜೀರೋ ಪಾಯಿಂಟ್ ಫೈವ್ ವೈ. ಇದು ಸ್ವಾಯತ್ತ ಅಂತ.
ಅರ್ಥದ ಸ್ವಾಯತ್ತ ಅನುಭೋಗ ಒಂದೂರ ಐವತ್ತು, ಎಂ ಪಿ ಸಿ ಸೀಮಾಂತ ಅನುಭೋಗ ಪ್ರವೃತ್ತಿ ಅನ್ನೋದು ಎಷ್ಟಿದೆ ಅಂದ್ರೆ ಜೀರೋ ಪಾಯಿಂಟ್ ಫೈವ್ I ಅಂತ. ಅರ್ಥಾತ್ ಅಂದ್ರೆ ಮಾರ್ಜಿನಲ್ ಪ್ರೊಪೆನ್ಸಿಟಿ ಕನ್ಸ್ಯೂಮ್ ಅಂತ, ಟು ಕನ್ಸ್ಯೂಮ್ ಅಂತ. ಇನ್ನ ಪುಕ್ಕಟೆ ಸವಾರರೆಂದರೆ ಯಾರು, ಅವರನ್ನ ಏಕೆ ಹಾಗೆ ಕರೆಯುತ್ತಾರೆ ಅಂತ. ಏನು ಪುಕ್ಕಟೆ ಸವಾರರು ಅಂತ ಇದರ ಬಗ್ಗೆ ಕೂಡ ಹೇಳಿ ಬಹಳ ಕ್ವಶನ್ಗಳು ರಿಪೀಟ್ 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 ಆಗಿದ್ದಾವೆ ನಾ ಹೇಳಿದಂತ ಕ್ಲಾಸ್ ಅಂತ. ಅಂದ್ರೆ ಏನ್ ಪುಕ್ಕಟೆ ಸವಾರರು ಅಂದ್ರ ಸರ್ಕಾರದ ತೆರಿಗೆ, ಸರ್ಕಾರದ ಸರ್ಕಾರಕ್ಕೆ ಯಾವುದೇ ರೀತಿಯ ತೆರಿಗೆಯನ್ನ ಕಟ್ಟದೆ ಕೇವಲ ಏನ್ ಮಾಡೋದು, ಸರ್ಕಾರದ ಸೇವೆಯನ್ನ ಅನುಭೋಗಿಸುವವರು ಅಂತ. ಅರ್ಥಾತ್ ಸರ್ಕಾರಕ್ಕೆ ಯಾವುದೇ ರೀತಿಯಾಗಿ ತೆರಿಗೆ ಕಟ್ಟೋ ಹಾಗಿಲ್ಲ, ಆದ್ರೆ ಸರ್ಕಾರದಿಂದ ಬಂದಂತಹ ಒಂದು ಎಲ್ಲಾ ಸೌಲಭ್ಯವನ್ನ ಪಡೆದುಕೊಳ್ಳೋದು, ಇವರನ್ನ ಏನಂತ ಕರಿತೇವೆ, ಪುಕ್ಕಟೆ ಸವಾರ ಅಂತ ಕರಿತೇವೆ. ಅರ್ಥಾತ್ ಇದಿಷ್ಟು ಈ ದಿನದ ಕ್ಲಾಸ್. ಇನ್ನು ಲಾಂಗ್ ಕ್ವಶನ್ಗೆ ಸಂಬಂಧಪಟ್ಟಂಗೆ ನಾನು ಮುಂದೆ ಮತ್ತೆ ಯಾವಾಗಾದ್ರೂ ಹೇಳ್ತಾ ಹೋಗ್ತೀನಿ. ಇದು ಬಹಳ ಟೈಮ್ ಬೇಕಾಗುತ್ತೆ ಲಾಂಗ್ ಕ್ವಶನ್ ಕೂಡ ಬಿಡಿಸಲಿಕ್ಕೆ. ನಾ ಹೇಳಿದ ಒಂದ ನಾನು ಏನು ಪಕ್ಕಾ ಬರ್ತಾವಂತ ಹೇಳಿದ್ನಲ್ಲ, ಔದಾಸೀನ ವಕ್ರರೇಖೆ ಲಕ್ಷಣ ಆಗಿರ್ಬೋದು, ಬಜೆಟ್ ರೇಖೆ ಆಗಿರ್ಬೋದು, ಅನುಭೋಗಿ ಆದರ್ಶ ಆಯ್ಕೆ ಆಯ್ಕೆ ಆಗಿರ್ಬೋದು, ಅವೇ ಕ್ವಶನ್ ಬಹಳ ಸಲ ರಿಪೀಟ್ ರಿಪೀಟ್ ಆಗಿದ್ದಾವೆ. ಹ್ಮ್.